ವಂಚನೆ ಮುಕ್ತ ಸಮಾಜ ನಿರ್ಮಾಣ ಕುರಿತು ಅರಿವು ಮೂಡಿಸುವ ಸಲುವಾಗಿ ಬಳ್ಳಾರಿಯಲ್ಲಿಂದು ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಜಾಗೃತಿ ಜಾಥಾ ನಡೆಯಿತು. ಒಂದು ಹೆಜ್ಜೆ ಸೈಬರ್ ಸುರಕ್ಷಾ ಸಮಾಜ ನಿರ್ಮಾಣದ ಕಡೆಗೆ ಎಂಬ ಘೋಷವಾಕ್ಯದಡಿ ನಡೆದ ಕಾರ್ಯಕ್ರಮದಲ್ಲಿ ಬಳ್ಳಾರಿ ವಲಯ ಪೊಲೀಸ್ ಮಹಾನಿರೀಕ್ಷಕ ಬಿಎಸ್ ಲೋಕೇಶ್ ಕುಮಾರ್ ಅಡಕ ಮುದ್ರಿಕೆಯನ್ನು ಬಿಡುಗಡೆ ಮಾಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು, ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅವರ ಮುಗ್ಧತೆಯಿಂದನೋ ಅಥವಾ ಅತಿಯಾಸೆ
ಬಳಿಕ ಬಿಎಸ್ ಲೋಕೇಶ್ ಕುಮಾರ್, ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಹೆಚ್ಚುತ್ತಿರುವುದಕ್ಕೆ ಜನರಲ್ಲಿ ತಂತ್ರಜ್ಞಾನದ ಕುರಿತ ಮಾಹಿತಿ ಕೊರತೆ ಕಾರಣವಾಗಿದೆ. ಈ ಬಗ್ಗೆ ಅರಿವು ಮೂಡಿಸುವುದು ಅಗತ್ಯ ಎಂದರು.
ಬೇರೆ ಏನೂ ಅಲ್ಲ, ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅಥವಾ ಇನ್ನೇನೋ ಮಾಡಿ ದೇಶನೇ ಬರ್ತಾರೆ. ದಯಮಾಡಿ ಈ ಬಗ್ಗೆ ಎಚ್ಚರ ವಹಿಸಿ, ಎಲ್ಲ ಯುವಕರು ಎಚ್ಚರವಾಗಿರಿ ಮತ್ತು ನಿಮ್ಮ ಸುತ್ತಮುತ್ತ ಇರುವವರನ್ನು ಎಚ್ಚರಗೊಳಿಸಿ. ಮುಖ್ಯವಾಗಿ ತಂದೆ ತಾಯಿಗಳು, ಸ್ನೇಹಿತರು, ಅವರು ಕೂಡ ಹೇಳಿ ಈ ಥರ ಯಾರು ವಂಚನಾ ಜಾಲಕ್ಕೆ ಬಲಿಯಾಗಬೇಡಿ ಅಂತ ಹೇಳಿ.
ಮಹಿಳಾ ಮತ್ತು ಮಕ್ಕಳ ಸಂಬಂಧಪಟ್ಟ.
ರಂಜಿತ್ ಕುಮಾರ್ ಬಂಡಾರು, ಜನರು ಸಂಚಾರ ನಿಯಮಗಳನ್ನು ಪಾಲಿಸಲು ಆದ್ಯತೆ ನೀಡಬೇಕು ಎಂದು ತಿಳಿಸಿದರು.
And next thing is SC ST weaker section ಸಂಬಂಧಪಟ್ಟಂಥ ಪ್ರಕರಣಗಳು. ರೋಡ್ ಸೇಫ್ಟಿ ನಾವು ನೋಡಿದ್ರೆ ಬಳ್ಳಾರಿಯಲ್ಲಿ ಯಾರೂ ಹೆಲ್ಮೆಟ್ ಹಾಕಲ್ಲ, ಬಿಸಿಲು ಇದೆ ಅಂತ ಹೇಳ್ತಾರೆ. ನಾವು ಇವತ್ತು ಬೆಳಗ್ಗಿನ ಒಂದು ಬೈಕ್ ರ್ಯಾಲಿ ಮಾಡಿದ್ವಿ, ನಾವು ಕೂಡ ಹೆಲ್ಮೆಟ್ ಹಾಕ್ಕೊಂಡೇ ಮಾಡಿದ್ವಿ. ಏನು ಸಮಸ್ಯೆ ಇಲ್ಲ, ಬಿಸಿಲು is not a problem to wear helmet. Your safety should come first rather than comfort.
Prashant Kumar Mishra, ಮಾದಕ ವಸ್ತುಗಳ ಸೇವನೆ ಪ್ರಕರಣಗಳ ನಿಯಂತ್ರಣಕ್ಕೆ ಎಲ್ಲ ಹಂತದಲ್ಲಿ ಕ್ರಮ ವಹಿಸುವುದು ಅಗತ್ಯ ಎಂದರು.
ಯಾಕೆಂದ್ರೆ ಡ್ರಗ್ಸ್ ಜಾತಿ ನಿಂದನೆ ಬಗ್ಗೆ ಇರ್ಬೋದು, ಈ ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿದು ಏನು ಒಂದು ಜಿಮ್ಮೆವಾರಿ ಇದೆ, ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಅದು ಬಹಳ ಜಾಸ್ತಿ ಇದೆ. When it comes to drugs, we should say no and there should not be any doubt. ಯಾವುದು ಕಾರಣಕ್ಕೂ ಇಲ್ಲಿ ಬಂದಿರುವ ನನ್ನ ಎಲ್ಲ ಮಿತ್ರರು ಇರ್ಬೋದು ಅಥವಾ ನಿಮ್ಮ ಸ್ಕೂಲ್ ಕಾಲೇಜಲ್ಲಿ ಓದ್ತಕ್ಕಂಥ ನಿಮ್ಮ ಮಿತ್ರರು ಇರಬಹುದು, ದಯವಿಟ್ಟು ಈ ಮಾತನ್ನು ತಾವೆಲ್ಲರೂ ತಮ್ಮ ತಮ್ಮ ಫ್ರೆಂಡ್ ಸರ್ಕಲಲ್ಲಿ ಹೇಳಬೇಕು.